ಈ ಗಿಡನ ಎಲ್ಲರೂ ನೋಡಿರ್ತೀವಿ, ಆದರೆ ಈ ಗಿಡ ಯಾಕೆ ಈ ರೀತಿ ಬಿಹೇವ್ ಮಾಡುತ್ತೆ ಅಂತ ತುಂಬ ಜನ ಗೊತ್ತಿರೋದಿಲ್ಲ. ಈ ಗಿಡದ ಹೆಸರು ಮುಟ್ಟಿದರೆ ಮುನಿ ಅಂತ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ನೋಡಿ, ಎಕ್ಸಾಂಪಲ್ ಈ ಥರ ಮುಟ್ಟಿದ್ರೇ ಈ ರೀತಿ ಏನಕ್ಕೆ ಹರಡ್ಕೊಳ್ಳುತ್ತೆ ಅಂದರೆ, ಫಸ್ಟ್ ಥಿಂಗ್ ಬಂದುಬಿಟ್ಟು ಪ್ರಾಣಿ ಪಕ್ಷಿಗಳಿಂದ ಅದನ್ನು ಅದು ಕಾಪಾಡ್ಕೊಳ್ಳೋದಕ್ಕೆ. ಇವಾಗ ಸಹಜವಾಗಿ ಇವಾಗ ಆ ಥರ ಮುಟ್ಟಿದ್ರೆ, ಲೈಕ್ ಇವಾಗ ಇವಾಗ ಮುಟ್ಟಿರ್ತೀವಲ್ವಾ ನೋಡಿ, ಆ ಎಲೆಗಳೆಲ್ಲ ಮಡ್ಚ್ಕೊಬಿಟ್ಟು ಓನ್ಲಿ ಮುಳ್ಳು ಮಾತ್ರ ಇರುತ್ತೆ. ಸೊ ಪ್ರಾಣಿಗಳು ಇದನ್ನು ತಿನ್ನೋದಕ್ಕಾಗೋದಿಲ್ಲ. ಅದು ಯಾವ ರೀತಿ ಆಗುತ್ತೆ ಅಂದರೆ, ನಾನು ನಿಮ್ಗೆ ಯಾವ್ದಾದ್ರು ಒಂದು ಇದನ್ನು ಕಿತ್ತು ತೋರಿಸ್ತೀನಿ. ಮುಳ್ಳು ನಮಗೆ ಕುಚ್ಕೊಳ್ತು, ಕೀಳಕ್ಕೂ ಆಗ್ತಿಲ್ಲ. ಸೊ ಈ ಎಲೆಗಳಲ್ಲಿ ಇರುತ್ತಲ್ವ, ಅದರಲ್ಲಿ ಸೆಲ್ಸಲ್ಲಿ ಕೆಲವು ಇದರಲ್ಲಿ ವಾಟರ್ ಸೆಲ್ಸ್ ಇರುತ್ತೆ. ಸೊ ಅದೇನಾಗುತ್ತೆ ಅಂದರೆ ಇದ್ರ ಕಾಂಡದೊಳಗಡೆ ಬರುತ್ತೆ. ಅವಾಗ ಲೈಟಾಗಿ ಎಲೆಗಳೆಲ್ಲ ಮಡ್ಚ್ಕೊಳ್ಳುತ್ತೆ. ಮತ್ತು ಈ ಗಿಡಕ್ಕೆ ಮೆಮೊರಿ ಪವರ್ ಇರುತ್ತೆ. ಇವಾಗ ನೀವು ಪದೇ ಪದೇ ಟಚ್ ಮಾಡ್ತೀರಾ ಅಂದ್ಕೊಳ್ಳಿ, ಸೊ ಅದಕ್ಕೆ ಏನಾಗ್ತಿರೋದಿಲ್ಲ ಅಂದ್ಕೊಳ್ಳಿ, ಸೊ ಅವಾಗ ಅದು ಮಡ್ಚ್ಕೊಳ್ಳೋದಿಲ್ಲ ಮತ್ತೆ. ಸೊ ನೀವು ಯಾವಾಗ ಹೊಸ್ದಾಗಿ ಟಚ್ ಮಾಡ್ತೀರೋ ಅವಾಗ ಮಾತ್ರ ಮಡ್ಚ್ಕೊಳ್ಳುತ್ತೆ. ಸೊ ಪದೇ ಪದೇ ಟಚ್ ಮಾಡ್ತಿದ್ರೆ ಇವಾಗ ಕೆಲವೊಂದು ಈ ಥರ ಕಡ್ಡಿ ಅಥವಾ ಏನಾದರೂ ಬಿದ್ದು ಟಚ್ ಆಗಿರ್ಬೋದು. ಸೊ ಅದಕ್ಕೆ ಏನೂ ಆಗಿಲ್ಲ ಅಂದರೆ ಅದು ಗೊತ್ತಾಗುತ್ತೆ, ಓ ನಾನು ಸೇಫ್ ಆಗಿದ್ದೀನಿ, ಇನ್ ಟಚ್ ಮಾಡ್ತಿದ್ರು ಕೂಡ ಅದು ಏನೂ ಆಗೋದಿಲ್ಲ ಅಂತ. ಸೊ ಅದಕ್ಕೆ ಇದರ ಆಯುರ್ವೇದದಲ್ಲಿ ತುಂಬ ಯೂಸ್ ಮಾಡ್ತಾರೆ. ಮೇಯ್ನಾಗಿ ಮೂಲವ್ಯಾಧಿ ಅಂತ ಕರೀತಾರಲ್ವ, ಪೈಲ್ಸು. ಸೊ ಅದಕ್ಕೆ ಈ ಗಿಡಗಳನ್ನು ಕಿತ್ಕೊಂಡು ಹೋಗ್ಬಿಟ್ಟು ನೆರಳಲ್ಲಿ ಒಣಗಿಸಿ ಆ ಎಲೆಯನ್ನು ಪೌಡ್ರ್ ಮಾಡಿಕೊಂಡು ಬೆಳಗ್ಗೆ ಮತ್ತು ಸಾಯಂಕಾಲ ಕುಡಿಯೋದ್ರಿಂದ ಮೂಲವ್ಯಾಧಿಗೆ ತುಂಬ ಕೂಡ ಒಳ್ಳೆಯದು. ಇದು ಮುಟ್ಟಿದರ ಮುನಿಯ ವಿಶೇಷತೆಗಳು. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಅದು ಮತ್ತೆ ಓಪನ್ ಆಗುತ್ತೆ. ಇವಾಗ ಎಕ್ಸಾಂಪಲ್ ಯಾವುದೋ ಒಂದು ಪ್ರಾಣಿ ಬಂದು ತಿನ್ನಕ್ಕೆ ಬಂದಿರುತ್ತೆ ಅನ್ಕೊಳ್ಳಿ, ಅದು ಟಚ್ ಮಾಡಿದ ತಕ್ಷಣ ಮಡ್ಚ್ಕೊಳ್ಳುತ್ತೆ. ಅದು ಬೇರೆ ಕಡೆ ಹೋದಾಗ ಅದು ಓಪನ್ ಆಗುತ್ತೆ. ಇದರ ಸ್ಪೆಷಾಲಿಟಿ.